ಚಾನಲ್ಗೆ ಸ್ವಾಗತ. ಅವನು ಮತ್ತು ಶ್ರಾವಣಿ ತುಂಬ ಸುಂದರವಾದ ಸೀರಿಯಲ್ ಅಂತ ಹೇಳ್ಬೋದು. ಇಲ್ಲಿ ತುಂಬ ಕೋಪ ಮಾಡಿಕೊಂಡು ಕೂತಿರ್ದೆ, ಅದಕ್ಕೆ ಅವಳನ್ನು ಏನಾದರೂ ಮಾಡಿ ನಗಿಸ್ಬೇಕು ಅಂತ ಸೆಲ್ಫಿ ಫೋಟೋ ತೆಗಿತಾರೆ. ನೋಡಿಲ್ಲಿ ಎಷ್ಟು ಕೋಪ ಮಾಡ್ಕೊಂಡಂಗಿದೆಯಾ ನೀನು, ಯಾಕೆ ಹೀಗಿದೀಯಾ, ಏನಾಯಿತು ಅಂತ ಕೇಳ್ತಾರೆ. ಆಗ ಎಲ್ಲ ಹೇಳ್ತಾರೆ ನಿಶಿ ಬಗ್ಗೆ, ಇವಳು ಇಷ್ಟೊಂದು ರಫ್ ಆ್ಯಂಡ್ ಟಫ್ ನಂಗೆ ಗೊತ್ತಿತ್ತು, ಆದರೆ ಇಷ್ಟೊಂದು ಎಷ್ಟು ಮಾತಾಡ್ತಾಳಪ್ಪ ಅಂತ ಹೇಳ್ತಾರೆ. ನಿನ್ಗೆ ಇವಾಗ ಗೊತ್ತಾಗ್ತಿದೆ, ನಾವು ಅವಳ ಜೊತೆನೇ ಇಷ್ಟು ದಿನ ತೆಗಿತಾ ಇದ್ದೀವಿ, ಹೇಗಿರ್ಬೇಕು ಹೇಳು ಅಂತ ಹೇಳ್ತಾರೆ. ಆಮೇಲೆ ಆಗಲೇ ಕೋಪ ಮಾಡ್ಕೊಂಡಂಗಿತ್ತು, ಇವಾಗ ಸ್ಮೈಲ್ ಮಾಡ್ತೀಯಾ, ನಗು ಇರುವಂಥ ಫೋಟೋ ತಕ್ಕೋತೀನಿ ಒಂದು ಸೆಲ್ಫಿನ ಆಲ್ವೇಸ್ ಅಂತ ಹೇಳಿ ಆದ್ಯ ಮತ್ತು ಅಮ್ಮಯ್ಯ ಸೆಲ್ಫಿ ತಕ್ಕೋತಾರೆ. ಹಾಗೆ ಇಬ್ಬರು ಕ್ಲೋಸಾಗಿ ಮಾತಾಡ್ತಿರ್ತಾರೆ. ಈ ಕಡೆ ಶ್ರಾವಣಿ ಚಕ್ರಿ ಅವ್ರಿಗೆ ಹೇಳ್ತಾರೆ, ನಾನು ಅಭಿಗೆ ತುಂಬಾ ಸುಳ್ಳು ಹೇಳಿದ್ದೀನಿ, ಮೋಸ ಮಾಡಿದ್ದೀನಿ, ಪಾಪ ಅಭಿ ಎಲ್ಲ ನನ್ನ ಮಾತು ನಂಬಿದ್ದಾನೆ, ಅವತ್ತು ನಾನು ಕೂಡ ಅದರಲ್ಲಿ ಇದ್ದೆ ಅಂತಂದರೆ ಅಂತ ನಾನು ಅವತ್ತು ನಿನಗೆ ಅದು ತಪ್ಪೇ ಅಲ್ಲಮ್ಮ, ನೀನು ಯಾಕೆ ತುಂಬ ಸುಮ್ಮನೆ ಬೇಜಾರು ಮಾಡ್ಕೋತೀಯ, ಇವಾಗ ನಾವು ಚೀಕು ಬಗ್ಗೆ ಹೇಳಿದ್ದು ತಪ್ಪಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಮ್ಮಯ್ಯ ಮತ್ತು ಆದ್ಯ ಇಬ್ಬರು ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಖುಷಿ ಖುಷಿಯಾಗಿರೋದ್ರಿಂದ ನಿಶಿ ಸಹಿಸಲ್ಲ. ನಿಶಿ ಮನಸ್ಸಲ್ಲೇ ಕೂಗಾಡ್ಕೋತಿರ್ತಾಳೆ, ಇವ್ ನೀವೆಲ್ಲ ಚೆನ್ನಾಗಿದ್ದೀರಲ್ಲ, ನಾನು ಮಾತ್ರ ಹೀಗಿದ್ದೀನಲ್ಲ, ಎಲ್ರಿಗೂ ಮಾಡ್ತೀನಿ ನಿಮಗೆ, ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡಲ್ಲ, ನಿಮ್ಮ ನೆಮ್ಮದಿನ ಕಿತ್ಕೋತೀನಿ, ನೋಡ್ತಾ ಇರಿ ಮುಂದೆ ನಿಮ್ಮ ಪರಿಸ್ಥಿತಿ ಹೇಗಾಗುತ್ತೆ ಅಂತ. ಇವಾಗ ಎಲ್ಲರೂ ಚೆನ್ನಾಗಿದ್ಕೊಂಡು ನನ್ನ ಮಾತ್ರ ಅಳೋ ಹಾಗೆ ಮಾಡಿದ್ದೀರಲ್ಲ, ನಾನು ಅಳಲ್ಲ, ನಿಮ್ಮ ಮೇಲೆ ಸೇಡು ತೀರ್ಸ್ಕೊಳ್ಳೋರ್ಗು ನಂಗೆ ನೆಮ್ಮದಿ ಇಲ್ಲ ಅಂತ ನಿಶಿ ಒಬ್ಬೊಬ್ಬಳೇ ನಿಂತ್ಕೊಂಡು ಮಾತಾಡ್ತಿರ್ತಾಳೆ. ಶ್ರಾವಣಿ ಚೀಕುಗೆ ಬೈತಿರ್ತಾಳೆ, ಹೀಗೆಲ್ಲ ಮಾಡ್ತೀಯಲ್ವಾ, ನಿಮ್ಮ ಡ್ಯಾಡಿ ಗೊತ್ತಾದರೆ ನಿನ್ಗೆ ಹುಷಾರಿಲ್ಲ ಅಂತ ಅವ್ರು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಅನ್ನೋ ಅಷ್ಟರಲ್ಲಿ ಅಭಿ ಬಂದುಬಿಡ್ತಾನೆ. ಶ್ರಾವಣಿ ಚೀಕು ಹೀಗಾಗುತ್ತಂತ ನಂಗೆ ಅಂದ್ಕೊಂಡಿರ್ಕಿಲ್ಲ, ಚೀಕು ಪಾಪ ಹುಷಾರಿಲ್ಲ ಅಂದರೆ ಅವ್ನಿಗೆ ಏನಾಗ್ತಿರ್ಬೋದು, ಹೇಗಿರ್ತಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಪಾಪ ನಿಶಿಗೆ ಬಿಂದು ಊಟ ತೊಗೊಂಬಂದಿರ್ತಾಳೆ, ಊಟ ಮಾಡು, ನೀನು ಊಟ ಯಾರಿಗೆ ಬೇಕೆ, ನಿನ್ನ ಸಾರಿ ಯಾರಿಗೆ ಬೇಕೆ, ಇಲ್ಲಿಂದ ಆಚೆ ಹೋಗಿ, ಎಲ್ಲ ನಿನ್ನಿಂದನೇ ಆಗಿರೋದು, ನೀನು ಮಾಡಿರೋದು, ನೀನು ಕುತಂತ್ರಿ, ನಮ್ಮ ಅಣ್ಣನ ಬುಟ್ಟಿಗೆ ಹಾಕ್ಕೊಂಡಲ್ಲ ಕಾಲೇಜ್ ಲೈಫಲ್ಲಿ, ಆವಾಗಲೇ ನಾನು ನಿನ್ನ ಬಗ್ಗೆ ತಿಳ್ಕೊಂಡಿದ್ದೆ, ನೀನು ಸಾಮಾನ್ಯ ಹೆಣ್ಣಲ್ಲ ನೀನು ಅಂತ ಹೇಳ್ತಾರೆ. ಹೌದು, ನಾನು ತಪ್ಪು ಮಾಡಿದೆ, ಆದರೆ ನೀನು ನಮ್ಮ ತಾಯಿಗೆ ಅವಮಾನ ಮಾಡಿದೆ, ಅವತ್ತು ನಮ್ಮ ತಾಯಿ ಕಣ್ಣೀರು ಹಾಕ್ಕೊಂಡು ಎಷ್ಟು ಅಳ್ತಾ ಹೋದರು ಗೊತ್ತಾ, ಅದಕ್ಕೆ ನಾನು ಮಾಡಿದೆ ಅಂತ ಹೇಳ್ತಾರೆ. ಈ ಕಡೆ ಅಭಿಗೆ ಶ್ರಾವಣಿ ಏನಂತ ಹೇಳಿರ್ತಾರಂದರೆ, ಚಿಕ್ಕುಗೆ ನಾವು ಖುಷಿಯಾಗಿಡಬೇಕು, ನಾವೇನೇನಾರ ಮಾತಾಡಕತ್ರೆ ಅವನು ಕೂಡ ಡಲ್ ಆಗ್ತಾನೆ, ಹಾಗಾಗಿ ಅವನಿಗೆ ನೆಮ್ಮದಿ ಖುಷಿನ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವಿಬ್ಬರು ಡ್ಯಾನ್ಸ್ ಮಾಡೋಣ ಅಂತ ಡ್ಯಾನ್ಸ್ ಮಾಡ್ತಾರೆ. ಇಬ್ಬರು ಕೂಡ ಒಂದು ರೊಮ್ಯಾಂಟಿಕ್ಕಾಗಿ ಡ್ಯಾನ್ಸ್ ಮಾಡ್ತಾರೆ. ಆಮೇಲೆ ಕಾಲೇಜ್ ಡೇಸ್ ಲೈಫನ್ನು ನೆನಪು ಮಾಡ್ಕೋತಾರೆ. ಆವಾಗ ಎಷ್ಟು ಚೆನ್ನಾಗಿತ್ತಲ್ವ, ಆವಾಗ ಶ್ರಾವಣಿ ದಾಸಾಗಿದ್ದಾನೆ ಅಭಿ ಅಂತ ಹೇಳ್ತಿದ್ರು. ಅವಾಗ ನಿಂಗೆ ಕೋಪ ಬರ್ತಿರ್ಕಿಲ್ವ? ಇಲ್ಲ, ನಂಗೆ ಕೋಪ ಅದು ನಿನ್ನ ವಿಷಯದಲ್ಲಿ ಯಾರೇ ಏನಂದರು ನಂಗೆ ಕೋಪ ಬರ್ತಿರ್ಕಿಲ್ಲ, ನನಗೆ ಪ್ರೀತಿ ಹೆಚ್ಚಾಗ್ತಿತ್ತು ಅವಾಗ ನಿನ್ನ ಮೇಲೆ, ಅದು ಒಂಥರ ಚೆನ್ನಾಗಿತ್ತಲ್ವ ರೊಮ್ಯಾಂಟಿಕ್, ಆ ಡೇಸ್ನ ನಾನು ಇನ್ನೂ ನೆನಪು ಮಾಡ್ಕೋತೀನಿ ಅಂತ. ಹೌದಾ ಅಭಿ, ನೆನಪು ಮಾಡ್ಕೋತೀಯಾ ಅಂತ ಹೇಳ್ತಾರೆ. ಹೌದು, ನಾನು ನೀನು ನನ್ನ ಜೊತೆ ಇಲ್ದಾಗ ನಾನು ಆ ಡೇಸ್ಗಳನ್ನೆಲ್ಲ ನೆನಪು ಮಾಡಿಕೊಂಡು ಜೀವನ ಸಾಗಿಸ್ತಿದ್ದೆ ಗೊತ್ತಾ ಶ್ರಾವಣಿ ಅಂತ ಹೇಳ್ತಾರೆ. ಆಮೇಲೆ ನಾನು ನಿಂಗೊಂದು ಸಾರಿ ಗಿಫ್ಟ್ ಮಾಡಿದ್ದೆಲ್ಲ, ಆ ಸಾರಿ ಒಳಗಡೆ ತುಂಬ ಸುಂದರವಾಗಿ ಕಾಣಿಸ್ತಿದ್ದೆ, ಆ ಸಾರಿ ಈಗೂ ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಭಿ ಮತ್ತು ಶ್ರಾವಣಿ ಮಾತಾಡಬೇಕಾದ್ರೆ ಅಭಿಗೆ ಕೆಮ್ಮು, ಶ್ರಾವಣಿಗೆ ಕೆಮ್ಮು ಬರುತ್ತೆ. ಆಗ ಶ್ರಾವಣಿ ಏನು ಮಾಡ್ತಾಳೆ ಅಂದರೆ ಒಳಗಡೆ ಹೋಗಿ ಸೀರೆ ಉಟ್ಕೋಕೆ ಹೋಗ್ತಾರೆ, ಅಭಿ ನೀರು ತರಕ್ಕೆ ಹೋಗ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.